ಸಿದ್ದರಾಮಯ್ಯನವರು ನಲವತ್ತು ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಎಂದು ಈ ಹಿಂದೆ ಎಂದೂ ಮಾಡದ ಜಾತಿ ರಾಜಕಾರಣವನ್ನ ಅವರೇನು ಈಗ ರಾಜಕೀಯ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಸಮಯದಲ್ಲಿ ಎಲ್ಲಾ ಸಮುದಾಯವನ್ನ ಬೀದಿಗೆ ತಂದಿದ್ದಾರೆ. ಇದರಿಂದ ಅವ್ರಿಗೆ ಏನ್ ಲಾಭ ಆಗ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ವೋಟ್ ಬ್ಯಾಂಕ್ಗೋಸ್ಕರ, ಕೇವಲ ಕೆಲ ಸಮುದಾಯದಗೋಸ್ಕರ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಎಂದು ನಮಗೆಲ್ಲ ಸ್ಪಷ್ಟವಾಗಿ ತಿಳಿದಿದೆ. ಮುಖ್ಯಮಂತ್ರಿಗಳೇ, ತಮಗೆ ನಮ್ಮ ಸಮುದಾಯದ ಏನ್ ನಾವು ಭಿಕ್ಷೆ ಹಾಕಿದ್ವಿ ನಿಮ್ಗೆ, ಆ ಭಿಕ್ಷೆಗೆ ನಿಮಗೆ ಸ್ವಲ್ಪ ಸೌಜನ್ಯವೂ ಇಲ್ಲದೆ ತಾವು ಮುಖ್ಯಮಂತ್ರಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ಸಮುದಾಯವನ್ನ ಹೊರಗಡೆ ಬೀದಿಯಲ್ಲಿ ಇವತ್ತು ಈ ದಟ್ಟ ಬಿಸಿಲಲ್ಲಿ ನಿಂದಿರಿಸಿದಿರಿ. ನಮ್ಮ ಸಮುದಾಯದ ಶಾಪ ತಮಗೆ ತಟ್ಟದೆ ಬಿಡೋದಿಲ್ಲ. ನಮ್ಮ ಸೇವಾಲಾಲ್ ಮರಿಯಮ್ಮ, ನಮ್ಮ ದೇವರ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ಲ. ನಮ್ಮ ಸಮುದಾಯ ನಿಮಗೆ ಏನು ಕಳೆದ ಬಾರಿ ಶಕ್ತಿಯನ್ನ ತುಂಬಿತ್ತು, ಈ ಸಮುದಾಯಕ್ಕೆ ತಾವು ಸ್ವಲ್ಪ ಕೂಡ ಸ್ವಲ್ಪ ಕೂಡ ಕಿಂಚಿತ್ತು ನಮ್ಮ ಸಮುದಾಯಕ್ಕೆ ನೀವು ಗೌರವ ಕೊಡದೆ, ಮೊದಲಿನಿಂದ ಕೂಡ ನಮ್ಮ ಸಮುದಾಯವನ್ನ ಎಂದು ನೀವು ನಿಮ್ಮ ಸಂಪುಟವನ್ನ ರಚನೆ ಮಾಡಿದ್ರಿ, ಅಂದಿನಿಂದ ಕೂಡ ಇವತ್ತಿನವರೆಗೂ ನೀವು ತುಳ್ಕೊಂತಾನೆ ಬಂದಿದ್ದೀರಿ. ಈ ಸಮುದಾಯ ತಮಗೆ ತಕ್ಕ ಪಾಠವನ್ನ ಕಲಿಸದೆ ಬಿಡೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ತಾವುಗಳು ತಾಂಡಗಳಿಗೆ ಬಂದ್ರೆ ತಮ್ಮನ್ನ ಬಹಿಷ್ಕಾರ ಮಾಡ್ತೀವಿ. ಬರೇ ಬಹಿಷ್ಕಾರ ಅಲ್ಲ, ನಮ್ಮ ಕಸಬರಿಗೆ ತಗೊಂಡು ತಮ್ಮನ್ನ ಊರಿನ ಹೊರಗಡೆ ಇಡ್ತೀವಿ. ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅನ್ನೋ ಒಂದು ಘೋಷಣೆ ಮುಖಾಂತರ ತಮ್ಮನ್ನ ಊರಿಂದ ದಬ್ತೀವಿ ಅನ್ನೋ ಮಾತನ್ನ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರನ್ನ ನಾವು ಪ್ರತಿ ಜಿಲ್ಲೆಯಿಂದ ಪ್ರತಿ ತಾಲೂಕಿನಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಿಮ್ಮ ಮನೆಯನ್ನ ಮುತ್ತಿಗೆ ಕೂಡ ಹಾಕ್ತೀವಿ. ಆ ದಿನಾಂಕವನ್ನ ಸದ್ಯದಲ್ಲೇ ತಾ ಸದ್ಯದಲ್ಲೇ ತಾವುಗೆ ನಾವು ತಿಳಿಸ್ತೀವಿ. ರಾಜ್ಯ ಮಟ್ಟದ ಹೋರಾಟವನ್ನ ಈ ಸದ್ಯದಲ್ಲೇ ನಾವು ಕೈಗೊಳ್ತಾ ಇದ್ದೇವೆ. ನಮ್ಮ ರಾಜ್ಯ ನಾಯಕರುಗಳು, ಕೆಲ ನಮ್ಮ ಸಮುದಾಯದ ರಣಹೇಡಿಗಳು ತಮ್ಮನ್ನೇನು ಬಂದು ಅಭಿನಂದಿಸಿದ್ರು, ಅವ್ರನ್ನ ಕೂಡ ನಾವು ನಮ್ಮ ಸಮುದಾಯ ಬಿಡೋದಿಲ್ಲ. ತಾಂಡ ತಾಂಡಗಳಿಗೆ ಬಂದ್ರೆ ಅವ್ರನ್ನ ತಕ್ಕ ಪಾಠವನ್ನು ಕೂಡ ನಾವು ಕಲಿಸ್ತಿದ್ದೇವೆ. ಆದ್ರೆ ಈ ಸಮುದಾಯವನ್ನ ತಾವೇನು ಆ, ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡಿದ್ದೀರಿ. ಈ ಸಮುದಾಯ ತಮ್ಮನ್ನ ಮುಂದಿನ ಬಾರಿ ಏನು ಉತ್ತರವನ್ನು ಕೊಡಬೇಕೋ ಕೊಡುತ್ತೆ. ಇದು ಇಲ್ಲಿಗೆ ನಮ್ಮ ಹೋರಾಟ ನಿಂದ್ರೋದಿಲ್ಲ. ಇವತ್ತು ಗದಗ ಜಿಲ್ಲೆಯಲ್ಲಿ ಏನು ಹನ್ನೊಂದು ದಿನಗಳ ಹೋರಾಟ ಏನು ಯಶಸ್ವಿಯಾಗಿ ನಡೀತಾ ಇದೆ. ನಿಮ್ಮ ಅಧಿಕಾರಿಗಳಿಗೆ ತಾವೇನು ಫೋನ್ ಮಾಡಿ ಹೇಳ್ಬಿಟ್ಟಿದ್ದೀರಾ ಸ್ವಾಮಿ, ಬಂಜಾರ ಸಮುದಾಯ, ಭೋವಿ, ಕೊರ್ಚ, ಕುರ್ಮ ಸಮುದಾಯಗಳು ಹೋರಾಟ ಮಾಡ್ತಿದ್ದಾರೆ, ಯಾರು ಕೂಡ ಅಧಿಕಾರಿಗಳು ಹೋಗ್ಬೇಡಿ ಅಂತ ಏನಾದ್ರು ಹೇಳಿದ್ರಾ? ಆದ್ರೆ ಇವತ್ತವರೆಗೂ ಯಾವ ಅಧಿಕಾರಿಗಳು ಕೂಡ ಈ ಕಡೆ ತಲೆ ಕೂಡ ಹಾಕಿಲ್ಲ. ಆದ್ರೆ ತಾವುಗಳು ಎಷ್ಟರ ಮಟ್ಟಿಗೆ ಜಾತಿ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ? ನಿಮಗೆ ಯಾರು ಹೇಳಿದ್ದು ಸಂವಿಧಾನದ ಅಡಿಯಲ್ಲಿ ಈ ಸಮುದಾಯಗಳು ಬದುಕ್ತಿದ್ದಾವೆ? ತಮಗ್ ಗೊತ್ತಿಲ್ಲ ಅಂದ್ರೆ ಸಂವಿಧಾನದ ಪುಸ್ತಕನ ತೆಗೀರಿ. ಅವತ್ತು ಏನು ಹತ್ತೊಂಬತ್ ನೂರ ಐವತ್ತರಲ್ಲಿ ಯಾವ ಯಾವ ಜಾತಿಗಳು ಸಂವಿಧಾನದ ಪುಸ್ತಕದಲ್ಲಿ ಇದ್ವು ಅನ್ನೋದನ್ನ ತಾವುಗಳು ನೋಡಿ. ತಾವುಗಳು ಯಾವುದನ್ನು ಗಮನಿಸದೆ ತಾವು ವಕೀಲರಂತ ಹೇಳ್ಕೊಂತೀರಿ, ಅಹಿಂದ ಲೀಡರ್ ಅಂತ ಹೇಳ್ಕೊಂತೀರಿ. ತಾವು ಮಾಡ್ತಾ ಇರ್ತ ಕೆಲಸಗಳು ಕೇವಲ ಎರಡು ಮೂರು ಸಮುದಾಯಕ್ಕಾಗಿ ತಾವುಗಳು ಮುಖ್ಯಮಂತ್ರಿ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲ ಶೋಷಿತ ಸಮುದಾಯಗಳು ಮುಂದೆ ನಿಮ್ಮನ್ನ ಯಾವ ರೀತಿಯಲ್ಲಿ ನಿಮಗೆ ಬೆಲೆ ಕೊಡಬೇಕು, ಯಾವ ರೀತಿಯಲ್ಲಿ ತಮ್ಮ ಸರ್ಕಾರವನ್ನ ಕೈ ಹಿಡಿಬೇಕು ಅಂತ ಮುಂದಿನ ಬಾರಿ ನಾವು ತಿಳಿಸ್ತೀವಿ. ನಾವು ಈ ಗದಗ ಜಿಲ್ಲೆಯ ಹೋರಾಟ ಒಂದರಿಂದ ಹನ್ನೊಂದು ದಿನಗಳ ಕಾಲ ತಮ್ಮ ಶವಯಾತ್ರೆ ನಮ್ದ್ರಲ್ಲಿ ಹೇಳ್ತೀವಿ. ಒಂದು ದಿನ ಒಂದನೇ ದಿನ ಶವಯಾತ್ರೆ, ಮೂರನೇ ದಿನ ನಾವು ದಾಡೋ ಅಂತ ಮಾಡ್ತೀವಿ. ಹನ್ನೊಂದನೇ ದಿನ ತಮ್ಮ ಹನ್ನೊಂದು ದಿನದ ಪೂಜೆಯನ್ನ ಮಾಡಿ ನಿಮ್ಮ ಆ, ಬಾರೋತೇರೋ ಕೂಡ ಮಾಡ್ತೀವಿ. ಬಾರೋತೇರೋ ಮುಗಿಸಿ ತಮ್ಮ ಅಸ್ಥಿಯನ್ನ ನಾವು ನದಿಗೆ ಹಾಕ್ತೀವಿ. ಹನ್ನೊಂದನೇ ದಿನಕ್ಕೆ ತಾವುಗಳು ಬಂದು ಬೇಕಾದ್ರೆ ನೋಡಬಹುದು, ತಮ್ಮ ಅಸ್ಥಿಯನ್ನ, ಸುಟ್ಟಿರ್ತಕ್ಕಂಥ ಅಸ್ಥಿಯನ್ನ ತುಂಗಭದ್ರಾ ನದಿಗೆ ಎಸಿತೀವಿ. ನಮ್ಮ ಆಕ್ರೋಶವನ್ನ ಮತ್ತೆ ನೀವು ಕೆಣಕಬೇಡಿ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಸಾಹೇಬ್ರೇ, ನಮ್ಮ ಸಮುದಾಯದ ರುದ್ರಪ್ಪ ಲಮಾಣಿ ಅವರೇ, ತಾವುಗಳು ಉನ್ನತ ಸ್ಥಾನದಲ್ಲಿದ್ದೀರಿ. ಒಂದು ದಿನ ಕೂಡ ಬಂಜಾರರ ಸಮುದಾಯದ ಪರವಾಗಿ ತಾವು ಎಂದೂ ಧ್ವನಿ ಎತ್ತಲಿಲ್ಲ. ಕೇವಲ ಬರ್ತೀರಿ, ಮೀಟಿಂಗ್ ಮಾಡ್ತೀರಿ, ನೀವು ಕಾಜು ಪಿಸ್ತಾ ತಿನ್ಕೊಂಡು ಆರಾಮಾಗಿ ಎಸಿಲ್ ಕೂತ್ಕೊಂಡು ಹೋಗ್ತೀರಿ. ರುದ್ರಪ್ಪ ಲಮಾಣಿ ಅವರು ಕೂಡ ತಾಂಡದೊಳಗಡೆ ಪ್ರವೇಶ ಮಾಡ್ಕೊಳ್ಳಲ್ಲ ನಾವು. ಮುಂದಿನ ದಿನ ರುದ್ರಪ್ಪ ಲಮಾಣಿ ಅವರೊಂದೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳಿಗೆ ನಮ್ಮ ತಾಂಡದಿಂದ ಬಹಿಷ್ಕಾರ ಇದೆ. ಮುಂದೆ ನಿಮಗೆ ಯಾವುದೇ ಸ್ಥಾನವನ್ನು ನಾವು ಕೊಡೋದಿಲ್ಲ ಅಂತ ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ, ಶಿವಕುಮಾರ್, ಆ, ಜಿಲ್ಲಾಧ್ಯಕ್ಷರು, ಹೊಸಪೇಟೆ.